ರಾಮಾಚಾರಿಯ ಒಂದು ಸ್ಥಿತಿಯನ್ನ ಕಂಡು ಇದೀಗ ಚಾರು ಕೂಡ ಕಣ್ಣೀರ್ ಹಾಕ್ತಿದ್ದಾಳೆ. ಆದ್ರೆ ಕೃಷ್ಣ ಹೋಗಿರುವಂತ ವಿಚಾರ ಪಾಪ ಚಾರುಗೂ ಕೂಡ ಇನ್ನ ಗೊತ್ತೇ ಇಲ್ಲ. ಒಟ್ಟಿನಲ್ಲಿ ಯಾರೋ ಒಬ್ರು ತೀರೋಗಿದ್ದಾರೆ ಅಂತ ಗೊತ್ತಾಗಿದೆ, ಆಪ್ತಾರೆ ತೀರೋಗಿರೋದು ಅಂತ ಗೊತ್ತಾಗಿದೆ. ಆದ್ರೆ ಕೃಷ್ಣ ಅಂತ ಗೊತ್ತಿಲ್ಲ ಇನ್ನ ಚಾರುಗೆ. ರಾಮಾಚಾರಿಯ ಒಂದು ನೋವು, ಸಂಕಟ ಮತ್ತೆ ಆತನ ಒಂದು ನಡವಳಿಕೆ ಸ್ಥಿತಿ, ಆತ ಕಣ್ಣೀರಾಗ್ತಿರುವುದನ್ನ ನೋಡಿ ಚಾರುಗೂ ಕೂಡ ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ, ಆಕೆ ಕೂಡ ಕಣ್ಣೀರ್ ಹಾಕ್ತಾಳೆ. ನಂತರ ಒಂದು ವಿಚಾರವನ್ನ ಅಜ್ಜಿ ಹತ್ರ ಹೇಳುತ್ತಾ ಕೂಡ ಭಾವುಕರಾಗ್ತಾಳೆ ಚಾರು. ನೋಡ್ಬೇಕಿದೆ ಯಾವಾಗ ಒಂದು ವಿಚಾರವನ್ನ, ಅಂದ್ರೆ ಕೃಷ್ಣನ ವಿಚಾರವನ್ನ ಮನೆಯವರಿಗೆಲ್ಲ ರಾಮಾಚಾರಿ ತಿಳಿಸ್ತೇನೆ ಅಂತ ಎಲ್ರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಟ್ವಿಸ್ಟ್ ಗಳ ಮೂಲಕ ಬರ್ತಿದೆ, ಪ್ರತಿಯೊಬ್ರು ಸಹ ನೋಡ್ತಿರ್ಬೋದು. ಕೃಷ್ಣನ ಒಂದು ಕತೆ ಇಷ್ಟು ಬೇಗ ಅಂತ್ಯ ಆಗುತ್ತೆ ಅಂತ ಯಾರೊಬ್ರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಜೊತೆಗೆ ಚಾರುಗೂ ಕೂಡ ಒಂದು ಸತ್ಯವನ್ನ ಹೇಳ್ಬೋದು ಅಂತ ಎಲ್ರು ಕೂಡ ನಿರೀಕ್ಷೆಯಲ್ಲಿದ್ರು. ಆದ್ರೆ ರಾಮಾಚಾರ್ಯ ಸತ್ಯವನ್ನ ತಿಳಿಸೋದಿಲ್ಲ, ಇನ್ನ ಕೂಡ ಒಂದು ಸತ್ಯವನ್ನ ರಿವೀಲ್ ಮಾಡಿಲ್ಲ, ಸೀಕ್ರೆಟ್ ಆಗಿಟ್ಟಿದ್ದಾನೆ. ತಂದೆನ ಕರ್ಕೊಂಡು ಅಂತ್ಯ ಸಂಸ್ಕಾರಕ್ಕೂ ಕೂಡ ಮುಂದಾಗ್ತಾನೆ. ಆದ್ರೆ ತಂದೆಗೂ ಕೂಡ ಸತ್ಯವನ್ನ ಹೇಳೋದಿಲ್ಲ, ಬೇರೆಯವರು ಅನಾಥ ಹಾಗೆ ಹೀಗೆ ಅಂತ ಸುಳ್ಳನ್ನ ಹೇಳ್ತಾನೆ ರಾಮಾಚಾರಿ. ನೋಡೋಣ ಎಷ್ಟು ದಿವಸಗಳ ಕಾಲ ಸತ್ಯವನ್ನ ಮುಚ್ಚಿಡ್ತಾನೆ, ಇದೇ ರೀತಿ ಸಾಗಿಸುತ್ತಾನೆ ಚಾರು ಮತ್ತೆ ಆ ರಾಮಾಚಾರಿ. ಈಗ ಒಂದು ಚಾರುಗೆ ಸತ್ಯವನ್ನ ಹೇಳೋದಿಲ್ವಾ, ಏನ್ ಕತೆ ಆಗುತ್ತೆ ಅಂತ ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.